ಧರ್ಮಸ್ಥಳದಲ್ಲಿ ಕೊಲೆ ಪ್ರಕರಣಗಳು ಆಗಿದೆ. ಅನಾಮಿಕ ಬಂದು ಅಲ್ಲಿ ಹೂತಿಟ್ಟ ಜಾಗ ತೋರಿಸ್ತೀನಿ ಅಂತ ಹೇಳಿದ. ಆದರೆ ಅವನು ಹೂತಿಟ್ಟ ಜಾಗದಲ್ಲಿ ಯಾವುದೋ ಹೆಣಗಳು ಸಿಕ್ಕಿಲ್ಲ. ಅವನು ಸರಿಯಾದ ಜಾಗ ತೋರಿಸಿದಾನೋ ಅಥವಾ ಅವನಿಗೆ ಮರ್ತೋಗಿದೆಯೋ ಗೊತ್ತಿಲ್ಲ. ಆದರೆ ಅಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ತುಂಬ ಬಿಸಿಲು ಬೇರೆ. ಆಮೇಲೆ ಅಲ್ಲಿ ಈಗ ಮಣ್ಣಿಗೂ ಅದು ಎಸಿಡಿಟಿ ಇದೆ ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ. ಅದಕ್ಕಾಗಿ ಅದು ಕರ್ಗೋಗಿರ್ಬೋದೋ ಏನು ಕತೆನೋ ಗೊತ್ತಿಲ್ಲ. ಅಥವಾ ಅನಾಮಿಕ ದುಡ್ಡಿನ ಆಮಿಷ ಏನಾದರೂ ಧರ್ಮಸ್ಥಳದ ದೇವಸ್ಥಾನದವ್ರು ತೋರಿಸಿದರೆ ಅದಕ್ಕೆ ಹೆದರಿ ಹೆಂಗೆ ಮಾಡ್ತಾ ಇದ್ದಾನೋ ಏನೋ.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಅವನು ದುಡ್ಡಿನ ಆಮಿಷಕ್ಕೆ ತಪ್ಪು ಜಾಗ ತೋರಿಸಿದ್ರು ತೋರಿಸಿದ್ದ, ಅಥವಾ ಹೆಣಗಳು ಅಲ್ಲೇ 15-20 ವರ್ಷದ ಹಿಂದಿನ ಹೆಣಗಳು ಅಲ್ಲೇ ಪುಡಿ ಪುಡಿಯಾಗಿ ಮಣ್ಣಲ್ಲೇ ಬೆರೆತು ಹೋಗಿದಾವೋ ಏನೋ, ದೇವರಿಗೆ ಗೊತ್ತು, ಮಂಜುನಾಥನಿಗೆ ಗೊತ್ತು. ಆದರೆ ಈ SIT ಅವರು ಈಗ ಅವರು ತುಂಬ ಜನ ಅಲ್ಲಿ ಕೊಲೆ ಆಗಿದೆ, ಆಗಿದ್ದಂತೂ ಸತ್ಯ. ತುಂಬ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಎಲ್ಲ ಆಗಿದೆ. ಸೌಜನ್ಯ ಕೇಸು ಅಷ್ಟು ದೊಡ್ಡದಾಗಿದೆ. ಆದ್ರೂ ಅದನ್ನು ಕಂಡುಹಿಡಿಯೋದು ಬಿಟ್ಟು ಆ ಗಿರೀಶ್ ಮಟ್ಟಣ್ಣನವರು, ಆ ಮಹೇಶ್ ತಿಮರೋಡಿ, ಸಮೀರು ಮತ್ತು ಈ ಮಾಸ್ಕ್ ಮ್ಯಾನು ಅವ್ರ ಹಿಂದೆ ಯಾಕೆ ಬಿದ್ದಿದ್ದಾರೆ? ಅವ್ರ ಹಿಂದೆ ಬೀಳೋ ಬದಲು ಅವ್ರು ಹೇಳ್ತಾ ಇದ್ದಾರಲ್ಲ ಯಾರೋ ಕೊಂದಿದ್ದಾರೆ ಅಂತ, ಯಾರಂತ ಕಂಡುಹಿಡೀರಿ. ಧರ್ಮಸ್ಥಳ ದೇವಸ್ಥಾನದವರೇ ಅಂತ ಅಲ್ಲ, ಆದರೆ ಯಾರೋ ಒಬ್ಬರು ಅಲ್ಲಿ ಕೊಲೆ ಮಾಡಿ, ಯಾರೋ ಒಂದು ಗ್ಯಾಂಗ್ ಇದೆ ಕೊಲೆ ಮಾಡುತ್ತೆ, ಈ ಥರ ಹೆಣ್ಮಕ್ಳು ನಾಪತ್ತೆ ಆಗಿದ್ದಾರೆ, ಮರ್ಡರ್ ಆಗಿದ್ದಾರೆ, ರೇಪ್ ಆಗಿದ್ದಾರೆ, ಎಲ್ಲ ಆಗಿದ್ದಾರೆ. ಅದನ್ನು ಕಂಡುಹಿಡಿಯೋದು ಬಿಟ್ಟು ಯಾರು ಅವ್ರಿಗೆ ಸಾಕ್ಷಿ ಕೊಟ್ಟವರೆ, ಸಾಕ್ಷಿ ಎಲ್ಲ ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ಥರ ಮಿಸ್ಸಿಂಗ್ ಆಗಿದ್ದಾರೆ ಎಲ್ಲ ಅಂತ ಅವ್ರ ಮೇಲೇ ಇವ್ರು ಕೇಸಾಗಿ ಈಗ ಸಮೀರ್ ಮೇಲೆ, ತಿಮರೋಡಿ ಮೇಲೆ, ಮಟ್ಟಣ್ಣವ್ರ ಮೇಲೆ, ಮಾಸ್ಕ್ ಮ್ಯಾನ್ ಮೇಲೆ ಕೇಸ್ ಹಾಕ್ತಾಯಿದ್ದಾರೆ. ಅವ್ರನ್ನ ವಿಚಾರಣೆ ಮಾಡ್ತಾಯಿದ್ದಾರೆ. ಅವ್ರನ್ನ ಯಾಕೆ ವಿಚಾರಣೆ ಮಾಡೋದು? ಯಾರು ಕೊಲೆಗಡುಕರು ಅಂತ ಕಂಡುಹಿಡೀರಿ ಫಸ್ಟು. ಅದನ್ನು ಮಾಡೋದು ಬಿಟ್ಟು ಇವ್ರನ್ನ ಯಾಕೆ ಅವ್ರ ಮನೆ ರೈಡ್ ಮಾಡೋದು, ಇವ್ರ ಮನೆ ಇದು ಮಾಡೋದು ಅವೆಲ್ಲ ಬೇಕಾಗಿಲ್ಲ. ಯಾರು ಕೊಲೆಗಡುಕರು ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ, ಅವ್ರ ಮನೆ ಹೋಗಿ ಹುಡುಕ್ರಿ, ಅವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ, ಆವಾಗ ಅವರೇ ಬಾಯಿ ಬಿಡ್ತಾರೆ. ಹಾಗಾದರೆ ಸೌಜನ್ಯನ ಕೊಂದವ್ರು ಯಾರು? ಮತ್ತು ಉಳಿದ ಹುಡುಗಿಯರನ್ನೆಲ್ಲ ಕೊಂದವ್ರು ಯಾರು? ಅದನ್ನು ಕಂಡುಹಿಡಿಯೋದು ಬಿಟ್ಟು ಇವ್ರನ್ನ ಯಾರ್ಯಾರು ವಿರುದ್ಧವಾಗಿ ಹೇಳ್ತಾ ಇದ್ದಾರೆ, ಅಲ್ಲಿ ಕೊಲೆ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಅವ್ರ ಮೇಲೇ ಕಂಪ್ಲೇಂಟ್ ಮಾಡ್ತಾಯಿದ್ದಾರೆ. ಆಮೇಲೆ ಇದು ಲಾಯರ್ ಜಗದೀಶ್ ಅವರು ಒಂದಿಷ್ಟು ಎಲ್ಲ ಹೇಳ್ತಾ ಇದ್ದಾರೆ. ಅದನ್ನು ನಾವು ಅವರು ಹೇಳ್ತಾ ಇದ್ದಾರೆ ಈ ಥರ ಕೊಲೆ ಆಗಿದೆ ಅದನ್ನು ಕಂಡುಹಿಡೀರಿ ಅಂತ, ಅವರನ್ನೇ ತಗೊಂಡೋಗಿ ಅವ್ರ ಮೇಲೆ FIR ಹಾಕೋದು, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗೋದು, FIR ಹಾಕೋದು, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋದು.
ಅವರು ನ್ಯಾಯ ಕೊಡಿಸಿ ಅಂತ ಹೇಳ್ತಾ ಇದ್ದವ್ರನ್ನೇ ತಗೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಕುಳ್ಸೋ ಬದಲು ಯಾರು ಕೊಲೆಗಡುಕರು, ಯಾರು ಧರ್ಮಸ್ಥಳದಲ್ಲಿ ಕೊಲೆ ಮಾಡ್ತಾಯಿದ್ದಾರೆ ಅವರನ್ನು ತಗೊಂಡೋಗಿ ಒಳಗೆ ಹಾಕ್ರಪ್ಪ. ಅದನ್ನು ಬಿಟ್ಬಿಟ್ಟು ಯಾರು ಕೊಲೆ ಮಾಡಿದ್ದಾರೆ ಮಾಡಿದ್ದಾರೆ ಅಂತ ಹೇಳ್ದವ್ರನ್ನ ತಗೊಂಡೋಗಿ ಒಳಗಡೆ ಹಾಕಬೇಡಿ. ಯಾರು ಮಾಡಿದ್ದಾರೆ ಅಂತ ಅವರೇ ಹೇಳ್ತಾ ಇದ್ದಾರಲ್ಲ, ಅವರು ಸಾಕ್ಷಿ ಕೊಡ್ತಾ ಇದ್ದಾರೆ. ಆ ದಿವಸ ಸಮೀರ ಒಂದಿಷ್ಟು ಬುಕ್ಲೆಟ್ಟೇ ತಗೊಂಡೋಗಿದ್ದಾನೆ. ಅಂದರೆ ಏನೋ ಸಾಕ್ಷಿ ಇರ್ಬೋದು, ಸುಳ್ಳು ಯಾಕೆ ಹೇಳ್ತಾರೆ ಅವರು? ಸುಳ್ಳು ಸುಳ್ಳೇ ಯಾರ ಮೇಲೂ ಆಗ ಅಪವಾದ ಎಷ್ಟೆಲ್ಲ ಸರ್ಕಾರಕ್ಕೆ ಹೇಳಿ ಇಷ್ಟೆಲ್ಲ ಮಾಡಿಸಿ ಅಪವಾದ ಮಾಡೋಕ್ಕಾಗಲ್ಲ. ಅದು ಸುಳ್ಳು. ಇದು ಏನೋ ಹಿಂದುಗಡೆ ಏನೋ ಇದೆ, ಯಾವುದೋ ಒಂದು ಗ್ಯಾಂಗ್ ಇದೆ. ಹುಡುಗಿಯರನ್ನ ಕಿಡ್ನ್ಯಾಪ್ ಮಾಡೋದು, ಅಲ್ಲಿ ಯಾರನ್ನೋ ಹುಡುಗಿಯರನ್ನ ಕಿಡ್ನ್ಯಾಪ್ ಮಾಡಿ ವೇಶ್ಯಾವಾಟಿಕೆಗೂ ಕಳಿಸ್ತಾರೆ ಅಂತ ಯಾರೋ ಹೇಳ್ತಾಯಿದ್ರು ಅವರು. ಎಷ್ಟು ಜನ ತಮ್ಮ ತಂಗಿ ಇಲ್ಲ, ತನ್ನ ಮಗಳಿಲ್ಲ, ಅವರಿಲ್ಲ ಇವರಿಲ್ಲ ಅಂತ ಸುಮ್ಮ ಸುಮ್ಮನೆ ಏನಕ್ಕೆ ಬರ್ತಾರೆ? ಅಲ್ಲಿ ಕಾಣೆ ಆಗಿರೋದಂತೂ ನಿಜ. ಕಾಣೆ ಆಗಿದ ಮೇಲೆ ಇವನ್ನ ಮತ್ತು ಭಿಕ್ಷುಕರನ್ನು ಕೊಂದಾಕ್ತಾರಂತೆ ಅಲ್ಲಿ. ಈ ಥರ ಎಲ್ಲ ಆಗೋದನ್ನು ತಪ್ಪಿಸ್ಬೇಕು. ಯಾರ್ಯಾರು ಸತ್ತೋಗಿದ್ದಾರೆ ಅವರೆಲ್ಲರೂ ಬಂದು ಕಂಪ್ಲೇಂಟ್ ಕೊಡಿ. ಆವಾಗ ಯಾರು ಅಂತ ಪೊಲೀಸವರು, SIT ಅವರು ತನಿಖೆ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಯಾರು ಕಂಪ್ಲೇಂಟ್ ಮಾಡಿದವ್ರನ್ನೇ ತಗೊಂಡು ಹೋಗ್ಬಿಟ್ಟು ಒಳಗಡೆ ಹಾಕೋದು, ಅವ್ರನ್ನ ಎನ್ಕ್ವೈರಿ ಯಾಕೆ ಮಾಡ್ತೀರಾ? ಕೊಲೆಗಡುಕರನ್ನ ಫಸ್ಟ್ ಹಿಡಿದ್ಬಿಟ್ಟು ಒಳಗಡೆ ಹಾಕಿ.